Hello friends, VRM ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಈ ಸೀರೆ ಪಿಕೋ ಮತ್ತು ಫಾಲ್ಸ್ ಮಾಡೋದು ಹೇಗಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಸೀರೆ ಪಿಕೋ ಫಾಲ್ಸು ಮಾಡೇ ಮಾಡಿರ್ತಾರೆ, ಎಲ್ಲರೂ ಮಾಡ್ತಾರೆ. ಹಾಗೆ ಯಾವ ರೀತಿ ಇನ್ನೂ ಮಾಡೋಕ್ಕೆ ಬರದೇ ಇರೋರಿಗೆ ಯಾವ ರೀತಿ ಮಾಡೋದಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ನೋಡಿ, ಈಗ ಕಸ್ಟಮರ್ ನಮಗೊಬ್ಬರು ಈ ಸೀರೆ ಕೊಟ್ಟಿದ್ದಾರೆ. ಈ ಸೀರೆನ ಪಿಕೋ ಮಾಡ್ತಾ ಇದ್ದೀನಿ ನಾನೀಗ. ಅದನ್ನು ನಿಮ್ಗೆ ವಿಡಿಯೋ ತೋರಿಸ್ಬೇಕು ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ನೋಡಿ, ಫಸ್ಟ್ ಇದು ಸಾರಿ ಯಾವ ಕಲರ್ ಇದೆಯೋ ಅದೇ ಥರನೇ ಥ್ರೆಡನ್ನು ನೀವು ತೊಗೋಬೇಕು. ಈ ಥ್ರೆಡನ್ನು ಬಾಬಿನ್ ಸುತ್ತಕೊಂಡು ಬಾಬಿನ್ ನಾನು ಕೆಳಗಡೆ ಇಟ್ಟಿದ್ದೀನಿ, ಫಿಕ್ಸ್ ಮಾಡಿದ್ದೀನಿ. ಈಗ ನೋಡಿ, ಇದು ಪಿಕೋ ಪಾದನೆ ಹಾಕಿದ್ದೀನಿ. ಮತ್ತು ಇಲ್ಲಿ ಒಂದು ನಂಬರ್ ಇರುತ್ತೆ, ಪಿಕೋಕ್ಕೆ 3 ಅಂತ ನಂಬರ್ ಕೊಟ್ಬಿಟ್ಟು ಕೆಳಗಡೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ಈ ರೀತಿ ಇರುತ್ತೆ, ಅದು 2 ನಂಬರ್ ಕೊಟ್ಬಿಟ್ಟು ಪಿಕೋನ ಮಾಡಬೇಕು. ಈಗ ನಾನು ಪಿಕೋ ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ಮೊದಲನೇದಾಗಿ ಈ ರೀತಿ ಸಣ್ಣದಾಗಿ ಮಡಚ್ಕೊಂಡು ಈ ಪಾದದ ಹತ್ರ ಇಟ್ಟು, ವೀಕ್ಷಕರೇ ದಯವಿಟ್ಟು ಕೊನೆಯವರೆಗೂ ನಾನು ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಇದನ್ನು ಕೇಳ್ಕೊಳ್ತಾ ಇದ್ದೀನಿ. ಪಿಕೋ ಮಾಡ್ತೀನಿ ನಾನೀಗ, ಮಾಡಿಬಿಟ್ಟು ತೋರಿಸ್ತೀನಿ ನಿಮ್ಗೆ ಹೇಗಾಗುತ್ತೆ ಅಂತ. ಹೀಗಿಟ್ಟು ಒಂದು ಕೈಯಿಂದ ಸ್ವಲ್ಪ ಇದನ್ನು ಜಗ್ತಾ ಜಗ್ತಾ ಈ ಸೀರೆನ ಈ ರೀತಿ ಇಟ್ಕೊಂಡು ಈ ರೀತಿ ಪಿಕೋ ಮಾಡಬೇಕು. ನೋಡಿ, ಮಷಿನ್ ಶಬ್ದಕ್ಕೆ ನನ್ನ ವಾಯ್ಸೇ ಕೇಳಲ್ಲ. ನೋಡಿ, ಈ ರೀತಿ ಬರುತ್ತೆ ಅದು. ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಗೆ ಕಾಣಿಸ್ತಿದೆಯಲ್ಲ, ಈ ರೀತಿ ಬರುತ್ತೆ ಪಿಕೋ ಮಾಡಿದರೆ. ಇಲ್ಲಿ ನೋಡಿ, ಈ ರೀತಿ ಆಗುತ್ತೆ. ಈ ರೀತಿ ಪಿಕೋ ಮಾಡಿದಾಗ ಯಾವುದೇ ಒಂದು ಗುಂಜಾಯಿತು, ಸೀರೆದು ಎಳಿ ಆಯಿತು, ಯಾವುದೂ ಕಿತ್ಕೊಂಡು ಬರೋದಿಲ್ಲ. ಈ ರೀತಿ ಮಾಡಿದರೆ ಯಾವಾಗ ಉಟ್ಕೊಂಡ್ರು ಎಲ್ಲಿ ಸಿಕ್ಕಾಕೊಂಡು ಗುಂಜು ಕಿತ್ತಿತ್ತು, ಅದು ಸೀರೆ ಎಳೆ ಕಿತ್ತಿತ್ತು ಅನ್ನೋ ಏನು ಚಿಂತೆ ಇರಲ್ಲ. ಆರಾಮಾಗಿ ನಾವು ಈ ಸೀರೆನ ವೇರ್ ಮಾಡ್ಬೋದು. ಈಗ ಇದನ್ನು ಪೂರ್ತಿಯಾಗಿ ಪಿಕೋ ಮಾಡಬೇಕು. ಇದನ್ನು ಪೂರ್ತಿ ಪಿಕೋ ಮಾಡಿಬಿಟ್ಟು ನಾನು ಮತ್ತೆ ಫಾಲ್ ಹಾಕೋದು ಹೇಗೆ ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ, ಪೂರ್ತಿಯಾಗಿ ಪಿಕೋ ಮುಗೀತು. ಈ ಸೀರೆ ಒಂದು ಸೈಡ್ ಅಷ್ಟೇ ಇದೆ, ಒಂದು ಸೈಡು ಕುಚ್ಚು ಬಂದಿದೆ, ಸೀರೆಗೆ ಕುಚ್ಚು ಕಟ್ಟಿದ್ದಾರೆ. ಹಾಗಾಗಿ ಇದು ಒಂದೇ ಸೈಡನ್ನು ನಾನು ಪಿಕೋ ಮಾಡಿದ್ದೀನಿ. ಈಗ ಇದಕ್ಕೆ ಫಾಲ್ ಹಾಕೋದು ಹೇಗಂತನೂ ನಾನು ನಿಮಗೆ ತೋರಿಸ್ತೀನಿ. ಈಗೀಗ ಪಿಕೋ ಪಾದ ಇದೆಯಲ್ಲ, ಈ ಪಾದನ ಬಿಚ್ಕೊಳ್ಬೇಕು. ಈ ರೀತಿ ಎತ್ಬಿಟ್ಟು ಇಲ್ಲೊಂದು ನಟ್ಟಿರುತ್ತೆ, ಆ ನಟ್ಟನ್ನು ಈ ರೀತಿ ತಿರ್ಕೊಂಡ್ರೆ ಈ ಪಾದ ನಮಗೂ ಕಡಿ ಬರುತ್ತೆ. ಈ ಪಾದ ತೆಗೆದ್ಬಿಟ್ಟು ಇದು ಪಿಕೋ ಪಾದ ಈ ರೀತಿ ಇರುತ್ತೆ. ಇಲ್ಲಿದೆಯಲ್ಲ, ಇದು ಫಾಲ್ಸ್, ಫಾಲ್ ಹಾಕೋದು. ಇದು ಸೀರೆಗೆ ಫಾಲ್ ಹಾಕೋದು. ಮತ್ತು ನಾರ್ಮಲ್ ಬ್ಲೌಸ್ ಹೊಲಿಯೋದಕ್ಕೂ ಸ್ಟಿಚ್ ಮಾಡೋದಕ್ಕೂ ಇದೇ ಯೂಸ್ ಆಗುತ್ತೆ. ಈಗ ನಾನು ಇದನ್ನು ಇಲ್ಲಿ ಹಾಕ್ತೀನಿ. ನಾನು ಪಿಕೋ ಫಾಲ್ಸು ಮತ್ತು ಬ್ಲೌಸು ಮತ್ತು ಡ್ರೆಸ್ಸು ಈ ರೀತಿ ಹೊಲಿತೀನಿ. ಮನೆಯಲ್ಲೇ ಇದ್ದು ನಾನು ಈ ರೀತಿ ಟೇಲ್ರಿಂಗ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ನನ್ನ ಮನೆಯಲ್ಲೇ ಒಂದು ಸಣ್ಣದಾಗಿ ಶಾಪ್ ಕೂಡ ಇದೆ. ಅಂಥ ದೊಡ್ಡ ಶಾಪ್ ಏನಲ್ಲ, ಸುಮ್ಮನೆ ಸಣ್ಣ ಪುಟ್ಟ ಮಕ್ಕಳು ತಿನ್ನೋ ಕುರ್ಕುರಿ, ಚಾಕ್ಲೇಟು ಮತ್ತು ಬಟ್ಟೆ ಒಗೆಯೋ ಸಾಬೂನು, ಶಾಂಪೂ, ಪೇಸ್ಟು, ಈ ರೀತಿ ಫಾಲ್ಸ್ ಕೂಡ ನಾನು ಮಾರ್ತೀನಿ. ಮನೆಯಲ್ಲಿ ಫಾಲ್ಸು ಇವೆಲ್ಲ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಈ ಸೀರೆಯ ನಾವೇನು ಫಸ್ಟು ತೊಗೊಳ್ತೀವಲ್ಲ, ಲಾಸ್ಟ್ ಶರಗಿಂದ ಲಾಸ್ಟ್ ಎಂಡಿಂಗ್ ಇರುತ್ತಲ್ಲ, ಶರಗ್ ಬಿಟ್ಬಿಡಿ. ಶರಗ್ ಬಿಟ್ಟು ಇನ್ನೊಂದು ಎಂಡಿಂಗ್ ಇರುತ್ತಲ್ಲ, ಸ್ಟಾರ್ಟಿಂಗ್ಲಿಂದ ಇಷ್ಟು, ಇಲ್ಲಿಂದ ಇಷ್ಟು, ಇಷ್ಟನ್ನು ಬಿಟ್ಬಿಡಿ. ಇಷ್ಟನ್ನು ಬಿಟ್ಬಿಟ್ಟು ನಾನಿಲ್ಲಿ ಅಳತೆ ಮಾಡ್ಕೊಂಡ್ಬಿಟ್ಟಿದ್ದೀನಿ ಮಿಷಿನ್ಗೆ. ಇಷ್ಟನ್ನು ಬಿಟ್ಟುಬಿಟ್ಟಿದ್ದೀನಿ ನಾನು. ಇಲ್ಲಿ ನೋಡಿ, ಇಲ್ಲಿಂದ ಹಿಡಿದು ಇಷ್ಟನ್ನು ಬಿಟ್ಟು ಈಗ ನಾನು ಫಾಲ್ಸ್ ಹಾಕಬೇಕು. ಇಲ್ಲಿ ನೋಡಿ, ಫಾಲ್ಸ್ ಹಾಕೋಕ್ಕಿಂತ ಮುಂಚೆಗೆ ಇಲ್ಲಿ ಫಾಲ್ಸ್ಗೆ ಇಲ್ಲಿ ಏನು ಕಲರ್ ಬಂದಿದೆ, ಈ ಕಲರ್ ದಾರ ಯಾವ ಕಲರ್ ಇದೆ ಇದೇ ಕಲರ್ನ ದಾರನ ಕೂಡ ನಾವು ಹಾಕಬೇಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ದಾರ ಥ್ರೆಡ್ ಅನ್ನೋದು ಈ ಸೀರೆಲಿ ಎದ್ದು ಬರುತ್ತೆ. ಅದಕ್ಕೆ ಇದ್ರ ಯಾವ ಕಲರ್ ಇದೆಯೋ ಅದೇ ಕಲರ್ನ ನಾವು ದಾರನ ಮ್ಯಾಚ್ ಮಾಡಬೇಕು. ಹಾಗೆ ಇಲ್ಲಿ ಫಾಲ್ಸ್ ಹಾಕಬೇಕಾದ್ರೆ 2 ನಂಬರ್ ಇಟ್ಕೋಬೇಕು. ಪಿಕೋ ಮಾಡುವಾಗ 3 ನಂಬರ್ ಇಟ್ಟಿದ್ವಿ, ಈಗ ಫಾಲ್ಸ್ ಹಚ್ಚಬೇಕಾದ್ರೆ 2 ನಂಬರನ್ನು ನಾವು ಇಟ್ಕೊಂಡಿದ್ದೀವಿ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು.
ಈ ಫಾಲ್ಸು ನೀರಲ್ಲಿ ಹಾಕಿಬಿಟ್ಟು ನೆನೆಸಿ ಮತ್ತೆ ಅದನ್ನು ಒಣಗಾಕಿ ಡ್ರೈ ಆಗಿಂದ ಸ್ವಲ್ಪ ಐರನ್ ಮಾಡಿಕೊಂಡು ತಗೊಂಡ್ರೆ ನಮ್ಗೆ ಹಚ್ಚೋದಕ್ಕೆ ನೀಟಾಗಿರುತ್ತೆ. ನೋಡಿ, ನಾನೀಗ ಹಚ್ತಾ ಇದ್ದೀನಿ ಇದನ್ನು. ನೋಡಿ, ಇದನ್ನು ನಾನು ಒಂದು ಸೈಡನ್ನು ಹಾಕಿಬಿಟ್ಟು ಮುಗಿಸಿದ್ದೀನಿ. ಫುಲ್ ಈ ರೀತಿ ಒಂದು ಸೈಡ್ ಹಾಕಿದ್ದೀನಿ. ನೋಡಿ, ನಿಮ್ಗೆ ಕಾಣಿಸುತ್ತಾ? ಈ ರೀತಿ ಹೊಲಿಗೆಗಳು ಬರುತ್ತೆ, ಕಾಣಿಸ್ತಿದೆಯಲ್ಲ ನೋಡಿ. ಮೇಲೆ ಅದೇ ದಾರ ನಾವು ಹಾಕಿದ್ರೋದ್ರಿಂದ ಅದು ಅಷ್ಟು ಎದ್ದು ಬರೋದಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ದಾರ ಕಂಡು ಕಾಣಿಸಲ್ಲ ಅದು. ಈ ರೀತಿ ಒಂದು ಸೈಡ್ ಆದಮೇಲೆ ಮತ್ತು ಈ ಸೈಡ್ ಇನ್ನೊಂದು ಸೈಡ್ ಮೇಲ್ಗಡೆ ಇರುತ್ತಲ್ಲ, ಮೇಲ್ಗಡೆನೂ ನಾನು ಇದೇ ಹೊಲಿಗೆನೇ ಹಾಕ್ಕೊಳ್ತೀನಿ. ನಾನು ಕೈ ಹೊಲಿಗೆ ಮಾಡೋಕ್ಕೆ ಹೋಗಲ್ಲ. ಈಗ ಸ್ಟಾರ್ಟಿಂಗ್ ಮತ್ತೆ ಸ್ಟಾರ್ಟಿಂಗ್ ಹೇಗಿರುತ್ತೆ ಅಲ್ಲೇ ಇಟ್ಟು ಈ ಸೂಜಿನ ಕೆಳಗಿಟ್ಬಿಟ್ಟು ಇದನ್ನೆತ್ತಿ ಈ ರೀತಿ ಸರ್ಸ್ಕೋಬೇಕು. ಈ ರೀತಿ ಸರಿಸಿ ಮತ್ತೆ ಇಲ್ಲಿ ಹಾಕಬೇಕು. ಮೇಲ್ಗಡೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೈ ಹೊಲಿಗೆ ಮಾಡ್ತಾರೆ, ಆದರೆ ನಾನು ಕೈ ಹೊಲಿಗೆ ಮಾಡೋಕ್ಕೆ ಹೋಗಲ್ಲ. ನಾನು ಇದೇ ರೀತಿ ಮಾಡ್ತೀನಿ, ಕಸ್ಟಮರು ಇದೇ ರೀತಿಯೂ ಕೇಳ್ತಾರೆ ನನಗೆ. ಈಗ ನೋಡಿ, ಇದು ಫಸ್ಟ್ ಹಾಕಿದ್ದು ಇಲ್ಲಿರೋದು, ಈಗ ಇದು ಸೆಕೆಂಡ್ ಮೇಲ್ಗಡೆ ಹಾಕಿರೋದು. ಈಗ ಇದಕ್ಕೂ ನಾನು ಇದೇ ಹೊಲಿಗೆನೇ ಹಾಕ್ತಾಯಿದ್ದೀನಿ. ಈ ರೀತಿ ಸೀರೆನ ಇಟ್ಕೊಂಡು ಈ ರೀತಿ ಸ್ವಲ್ಪ ಸಾಫಾಗಿ ಮಾಡಿಕೊಂಡು ಇಲ್ಲಿ ಇದನ್ನು ಟೈಟಾಗಿ ಜಕ್ಕೋಬೇಕು, ಸೂಜಿ ಬಿಟ್ಟುಬಿಟ್ಟು. ಈ ರೀತಿ ಟೈಟಾಗಿ ಹಿಡಿದ್ರೆ ಸೀರೆ ಜೂಡು ಬೀಳುತ್ತೆ ಅಂತಾರೆ, ಆದರೆ ಸೀರೆ ಜೂಡು ಬೀಳಲ್ಲ. ಟೈಟಾಗಿ ಹಿಡ್ಕೊಂಡ್ರೆ ಏನೂ ಆಗಲ್ಲ. ಈ ರೀತಿ ಟೈಟಾಗಿ ಒಂದು ಕೈಲಿ, ಈ ಕೈಲಿ ಜಗ್ಬಾರ್ದು, ಈ ರೀತಿ ಜಗ್ತಾ ಜಗ್ತಾ ಹೋಗಿ ಏನು ಸೀರೆ ಎಲ್ಲೂ ಜೋಡು ಬೀಳೋದಿಲ್ಲ, ನೀಟಾಗಿ ಸೀರೆ ಬರುತ್ತೆ. ನೋಡಿ ಇಲ್ಲಿ ಕೆಳಗಡೆ ಯಾವ ದಾರ ಹಾಕಿದ್ದೀನೋ ಮೇಲ್ಗಡೆನೂ ಅದೇ ಮ್ಯಾಚ್ ಆಗುತ್ತೆ, ಹಾಗಾಗಿ ನಾನು ಅದನ್ನೇ ಹಾಕಿದ್ದೀನಿ. ಇಲ್ಲಾಂದರೆ ಮೇಲ್ಗಡೆ ಮತ್ತೆ ಯಾವ ಥರದ್ದು ಸೀರೆ ಕಲರ್ ಇರುತ್ತೋ ಅದೇ ಥರದ್ದೇ ದಾರನ ನಾವು ಚೇಂಜ್ ಮಾಡ್ಕೋಬೇಕು. ನನಗಿಲ್ಲಿ ಅದೇ ದಾರ ಇದೆ, ಅದಕ್ಕೋಸ್ಕರ ನಾನು ಅದೇ ದಾರ ಹಾಕ್ಕೊಂಡಿದ್ದೀನಿ, ಅದೇ ಕಲರ್ ಐತಿ. ಈ ರೀತಿ ಮಾಡಿದ್ರೆ ಬೇಗನೆ ಆಗೋಗುತ್ತೆ, ತುಂಬ ಬೇಗ ಆಗೋಗುತ್ತೆ ಇದು. ಕೈವಲ್ಲಿಗೆ ಮಾಡಿದ್ರೆ ಸ್ವಲ್ಪ ನಿಧಾನ ಆಗುತ್ತೆ. ನಾನು ಯಾವಾಗಲೂ ಈ ರೀತಿನೇ ಮಾಡೋದು. ಎಲ್ಲ ಸೀರೆಗೂ ನನ್ನ ಹತ್ರ ಬರೋ ಎಲ್ಲ ಕಸ್ಟಮರ್ಗೂ ನಾನು ಈ ರೀತಿನೇ ನಾನು ಫಾಲ್ಸ್ ಹಾಕ್ಕೊಡ್ತೀನಿ. ಅವರು ಕೂಡ ಇದೇ ರೀತಿಯೇ ಇರಲಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವರು ಏನಂತಾರೆ, ಕೈವಲ್ಲಿಗೆ ಬೇಗ ಕಿತ್ಕೊಂಡು ಹೋಗುತ್ತೆ, ಕೈವಲ್ಲಿಗೆ ಬೇಡ ನಮಗೆ. ಕೇಳಿಸಲ್ಲ ಇರಿ, ನಾನು ಆಮೇಲೆ ಮಾತಾಡ್ತೀನಿ, ಚೆನ್ನಾಗಿ ಕೇಳಿಸಲ್ಲ ಇದು. ನೋಡಿ, ಇದು ಆಲ್ಮೋಸ್ಟ್ ಅಲ್ಲಿ ಸೀರೆ ಮುಗಿತಾ ಬಂತು, ಇನ್ನೊಂದು ಸ್ವಲ್ಪ ಇದೆ. ಇದು ಲಾಸ್ಟ್ ಎಂಡಿಂಗು. ಮತ್ತು ಇದನ್ನು ನೀಟಾಗಿ ಫಾಲ್ಸನ್ನು ಮಡಚಿಬಿಟ್ಟು ಸೂಜಿನ ಇಲ್ಲಿಗೆ ಫಾಲ್ಸ್ ಮುಗೀತಲ್ಲ ಅಲ್ಲಿಗೆ ನಿಂದ್ರಿಸ್ಬೇಕು. ನಿಂದ್ರಿಸಿ ಇದನ್ನು ಪಾದನ ಎತ್ತಿಬಿಟ್ಟು ಈ ರೀತಿ ಸೀದಾ ಮಾಡ್ಕೋಬೇಕು. ಈಗ ಎಂಡಿಂಗ್ ಬರ್ಬೇಕಲ್ಲ, ಈಗ ಕೆಳಗಡೆ ಬರಬೇಕು, ಮೇಲಿಂದ ಕೆಳಗೆ ಬರಬೇಕು. ಈಗ ಪಾದನ ಕೆಳಗೆ ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಬೇಕು. ಒಂದು ನಿಮಿಷ, ದಾರ ಖಾಲಿ ಆಯಿತು ನಂದು. ಹೊಲಿಯುವಾಗ ದಾರ ಏನಾದರೂ ಖಾಲಿ ಆದರೆ ಒಂದು ಸ್ವಲ್ಪ ಸ್ವಲ್ಪ ಇರುವಾಗಲೇ ದಾರ ಖಾಲಿ ಆಗಿಬಿಡುತ್ತೆ, ತುಂಬ ಕಷ್ಟ ಆಗುತ್ತೆ ಅವಾಗ, ಏನು ಮಾಡೋಕ್ಕಾಗಲ್ಲ, ದಾರ ಚೇಂಜ್ ಮಾಡಲೇಬೇಕು. ನನ್ನ ಹತ್ರ ಅದೇ ಕಲರ್ ಇದೆ ಒಂದು ಸುತ್ತಿದ್ದು ಹಾಕ್ತಾಯಿದ್ದೀನಿ. ನಂದು ಈ ರೀತಿ ಇದೆ ಬಾಬಿನ ಕೇಸ್, ಅದು ಕೇಸ್ ಬಾಬಿನಲ್ಲ, ಸಾರಿ ಕೇಸ್, ಇದು ಬಾಬಿನ್.
ನೋಡಿ, ಈಗ ಇಟ್ಟಿದ್ದೀನಿ. ನೋಡಿ, ಸೀರೆ ಎಲ್ಲ ಆಲ್ಮೋಸ್ಟ್ ಆಲ್ ಮುಗೀತು ನಂದು. ಒಂದು ಸೀರೆ ಫಾಲ್ಸ್ ಹಾಕೋದು ಮುಗೀತು. ನೋಡಿ ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಆಲ್ ಎಲ್ಲ ಸೀರೆನೂ ಮುಗ್ದಿದೆ ಫಾಲ್ಸ್ ಹಾಕೋದು ಮತ್ತು ಪಿಕೋ ಮುಗಿಯೋದು. ನೋಡಿ, ಎಲ್ಲೂ ಸೀರೆ ಜೋಡು ಬಿದ್ದಿಲ್ಲ, ತುಂಬ ಚೆನ್ನಾಗಾಗಿದೆ. ನೋಡಿ, ದಾರ ಕೂಡ ಕಾಣಿಸ್ತಾ ಇದೆಯಾ? ದಾರ ಕೂಡ ಕಾಣಿಸ್ತಾ ಇಲ್ಲ. ಕರೆಕ್ಟಾಗಿ ಮ್ಯಾಚ್ ಆಗಿರೋ ದಾರನ ಹಾಕಿದರೆ ಯಾವುದು ಕೂಡ ಕಾಣಿಸೋದಿಲ್ಲ. ಮತ್ತಿದು ಫಾಸ್ಟಾಗಿಯೂ ನಾವು ಸೀರೆನ ಮಾಡಬಹುದು. ಈ ರೀತಿ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಸೀರೆ ಈಗ ಪೂರ್ತಿಯಾಗಿ ಪಿಕೋ ಮತ್ತು ಫಾಲ್ಸ್ ಆಗಿದೆ. ಈ ರೀತಿ ಎರಡು ಕಡೆಯಿಂದ ಮಿಷಿನ್ ಹೊಲಿಗೆ ಹಾಕೋದ್ರಿಂದ ತುಂಬ ಫಾಸ್ಟಾಗಿಯೂ ಆಗುತ್ತೆ, ಹಾಗೆ ಯಾವುದೇ ರೀತಿ ಕಷ್ಟಕರ ಕೆಲಸನೂ ಅನಿಸೋದಿಲ್ಲ. ನೋಡಿ, ಈ ಸೀರೆ ಆಯ್ತು ಈಗ. ನೋಡಿ ಫ್ರೆಂಡ್ಸ್, ಈ ರೀತಿ ಬೇಗ ಬೇಗನೆ ಒಂದು 10 ನಿಮಿಷದಲ್ಲಿ ನಂದು ಒಂದು ಸೀರೆ ಪಿಕೋ ಮತ್ತು ಫಾಲ್ಸು ಕೂಡ ರೆಡಿ ಆಗಿದೆ. ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ಹೊರಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಮಕ್ಕಳನ್ನ ಬಿಟ್ಬಿಟ್ಟು ಹೊರಗಡೆ ಹೋಗಿ ನಾವು ಕೆಲಸ ಮಾಡ್ತಾ ಬಂದರೆ ಮಕ್ಕಳನ್ನ ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಿಸೋರು ಮತ್ತು ಅವ್ರು ನೋಡ್ಕೊಳ್ಳೋದು ಕೂಡ ಆಗೋದಿಲ್ಲ. ಅವ್ರ ಮನೇಲಿ ಯಾರಾದರೂ ನೋಡ್ಕೊಳ್ಳೋರಿದ್ದರೆ ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ಬೋದು, ಪರವಾಗಿಲ್ಲ. ಆದರೆ ಒಬ್ಬೊಬ್ಬರೇ ಇರೋರು ಮಾತ್ರ ಮಕ್ಕಳನ್ನ ಬಿಟ್ಟು ಎಲ್ಲಿಯೂ ಹೋಗೋಕ್ಕಾಗಲ್ಲ. ಅದಕ್ಕಾಗಿ ಈ ರೀತಿ ಮನೆಯಲ್ಲೇ ಕೂತ್ಕೊಂಡು ಮಾಡಬೇಕಾಗಿರೋಂಥ ಕೆಲಸಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಮನೇಲೇ ನಾವು ಈ ರೀತಿ ಮಾಡ್ತಾ ಹೋದರೆ ನಮಗೂ ಸ್ವಲ್ಪ ದುಡ್ಡು ಸೇವಿಂಗ್ ಆಗುತ್ತೆ. ಈಗ ಈ ಮಿಷನ್ನ ನಾವು ಹೊಲಿತಾ ಬಂದುಬಿಟ್ಟು ಸುಮಾರು ಒಂದು ಏಳೆಂಟು ನನ್ನ ಮದುವೆ ಆಗೋಕ್ಕಿಂತ ಮುಂಚೆಯೇ ನಾನು ಮಿಷನ್ ತೊಗೊಂಡಿದ್ದು. ಅದೇ ಮಿಷನ್ನ ನಾನು ಮದುವೆ ಆದಮೇಲೆ ಅದೇ ಮಿಷನ್ನ ನಾನು ತಂದಿದ್ದೀನಿ. ಸುಮಾರು ಒಂದು 10 ವರ್ಷ ಆಯಿತು, 10 ವರ್ಷ ಆಯಿತು ಅಂತ ಇಟ್ಕೊಳ್ಳಿ ಮಿಷನ್ ತೊಗೊಂಡು. 10 ವರ್ಷದಿಂದ ನಾನು ಈ ರೀತಿ ಪಿಕೋ ಫಾಲ್ಸನ್ನು ಮಾಡ್ತಾ ಬಂದಿದ್ದೀನಿ. ಹಾಗೆ ಟೈಲರಿಂಗು ಕೂಡ ನಾನು ಎಲ್ಲೂ ಹೋಗಿಲ್ಲ ಕಲಿಯೋದಕ್ಕೆ ಅಂತ. ನಾನು ಹೋಗಿದ್ದು ಬರೀ 2 ತಿಂಗಳು. ಒಂದು ತಿಂಗಳು ಬ್ಲೌಸನ್ನು ನಾನು ಕಲಿಸ್ಕೊಂಡಿದ್ದೀನಿ, ಇನ್ನೂ ಒಂದು ತಿಂಗಳು ನಾನು ಚೂಡಿದಾರ್ ಡ್ರೆಸ್ಸನ್ನು ನಾನು ಕಲಿಸ್ಕೊಂಡಿದ್ದೀನಿ. ನೋಡಿ, ಈಗ ನಾನು ವೇರ್ ಮಾಡಿರೋ ಡ್ರೆಸ್ ಕೂಡ ನಾನೇ ಹೊಲ್ಕೊಂಡಿದ್ದು. ನಾನು ಹೊರಗಡೆ ಎಲ್ಲೂ ಹೊಲ್ಸೋದಿಲ್ಲ, ನಾನೇ ಹೊಲ್ಕೊಂಡು ನಾನೇ ಹಾಕ್ಕೊಳ್ತೀನಿ. ಮಕ್ಕಳಿಗೆ ಲಂಗ ಬ್ಲೌಸ್, ನನ್ನ ಮಗಳಿಗೆ ಲಂಗ ಬ್ಲೌಸ್ ಹಾಕಿದ್ದು ಕೂಡ ನಾನೇ. ಮತ್ತು ಬೇರೆ ಕಸ್ಟಮರ್ ಬ್ಲೌಸು ಕೂಡ ನಾನು ಹೊಲ್ಕೊಡ್ತೀನಿ. ಮತ್ತು ಸೀರೆ ಪಿಕೋ ಫಾಲ್ಸನ್ನು ಹಾಕ್ಕೊಡ್ತೀನಿ. ಹಾಗೆ ಇಲ್ಲಿ ನೋಡಿ, ನನ್ನದೇ ಮನೆಯಲ್ಲಿ ಒಂದು ಸಣ್ಣ ಅಂಗಡಿ ಮಾಡ್ಕೊಂಡಿದ್ದೀನಿ. ಸಣ್ಣ ಕಿರಾಣಿ ಅಂಗಡಿನೇ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾನು ನಡ್ಸ್ಕೊಂಡು ಹೋಗ್ತೀನಿ. ಬೆಳಗ್ಗೆ ಟೈಮಲ್ಲಿ ಅಡುಗೆ ಮಾಡುವಾಗಲೂ ಕಷ್ಟ ಗಿರಾಕಿಗಳು ಬರ್ತವೆ ಅಂಗಡಿಗಳಿಗೆ. ನಾನು ಅಡುಗೆ ಮಾಡ್ತಾ ಮಾಡ್ತಾ ಹಂಗೆ ಬಂದ ಗಿರಾಕಿಗಳಿಗೆ ಕೊಡ್ತಾ ಕೊಡ್ತಾ ಅಡುಗೆನೂ ಮಾಡ್ತೀನಿ. ನನ್ನ ಮಕ್ಕಳು ಕೂಡ ಇಬ್ಬರು ಇದ್ದಾರೆ. ಮಕ್ಕಳು ಕೂಡ ಶಾಲೆಗೆ ಕಳಿಸ್ಬಿಟ್ಟು ನಾನು ಆಮೇಲೆ ನನ್ನ ಎಲ್ಲ ಕೆಲಸಗಳು ಮುಗಿಸ್ಕೊಂಡ್ಬಿಟ್ಟು ನಾನು ಒಲೆಗೆ ಕುಂದಿರ್ತೀನಿ. ಒಲೆಗೆ ಕುಂತರೆ ನಾನೀಗ ಟೈಮು 2 ಗಂಟೆ. ಈ 2 ಗಂಟೆಗೆ ಎದ್ದೇಳ್ತೀನಿ. ಎದ್ಬಿಟ್ಟು ಊಟ ಮಾಡ್ತೀನಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿಬಿಟ್ಟು ಮತ್ತು 4 ಗಂಟೆಯಿಂದ ಮತ್ತು ಕಸ ಬಳಿಯೋದು, ಮುಸುರೆ ತಿಕ್ಕೋದು, ಪಾತ್ರೆ ತೊಳೆಯೋದು ಇರುತ್ತೆ. ಎಲ್ಲ ಮಾಡಿಬಿಟ್ಟು ನಾನು ಸ್ವಲ್ಪ ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಅಷ್ಟೊತ್ತಿಗೆ ನನ್ನ ಮಕ್ಕಳು ಬರ್ತಾರೆ. ಅವರಿಗೆ ಡ್ರೆಸ್ ಚೇಂಜ್ ಮಾಡಿಸ್ಬಿಟ್ಟು ಅವರಿಗೂ ಟೀ ಮಾಡಿಕೊಟ್ಟು ನಾನು ಟೀ ಕುಡಿದು ಮತ್ತೆ ಏನಾದರೂ ತಿನ್ನೋಕೆ ಕೇಳಿದರೆ ಕೊಟ್ಟು ಅವ್ರನ್ನ ಬರೆಯೋಕೆ ಕೂರಿಸೋದ್ರಲ್ಲೇ 5 ಗಂಟೆ ಆಗುತ್ತೆ. ಅವ್ರು ಬರೋದು 4:30. ಅರ್ಧ ಗಂಟೆ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ, ಅದು ಇದು ಅದು ಇದು ಅಂತ. 5 ಗಂಟೆಲಿಂದ ನಾನು ಅವರಿಗೆ ಬರೆಸ್ತಾ ಕೂತ್ಕೊಂಡ್ರೆ, ನಾನು ಅವ್ರ ಮುಂದೆ ಕೂತರೆ 7 ಗಂಟೆ 7:30 ತನಕನೂ ಅವ್ರ ಮುಂದೆನೇ ಆಗ್ಬಿಡ್ತೀನಿ ನಾನು. ಎದ್ದು ಎಲ್ಲೂ ಹೋಗೋಕ್ಕಾಗಲ್ಲ, ಅಡುಗೆ ಮಾಡೋಕ್ಕಾಗಲ್ಲ. 7:30ಲಿಂದ ಮತ್ತೆ ನಾನು ರಾತ್ರಿಗೆ ಏನು ಬೇಕೋ ಆ ಅಡುಗೆನ ಮಾಡ್ತಾಯಿರ್ತೀನಿ. ನನ್ನ ಮಕ್ಕಳಿಗೆ ಎಲ್ಲೂ ಟ್ಯೂಷನ್ ಕಳಿಸಿಲ್ಲ, ನಾನೇ ಮನೆಯಲ್ಲಿ ಇದುವರೆಗೂ. ನನ್ನ ಮಗಳು ಈಗ 3ನೇ ಕ್ಲಾಸು, ನನ್ನ ಮಗ 1ನೇ ಕ್ಲಾಸು. ಅವರಿಬ್ರಿಗೂ ನಾವು ಶಾಲೆಗೆ ಹಚ್ಚಿದಾಗಿಂದ ಹಿಡಿದು ನಾನು ಇಲ್ಲಿವರೆಗೂ ನಾನೇ ಹೇಳ್ಕೊಡ್ತಾ ಬಂದಿದ್ದೀನಿ. ಒಂದು ದಿವಸನೂ ನಾನು ಟ್ಯೂಷನಿಗೆ ಕಳಿಸಿಲ್ಲ ಎಲ್ಲೂ. ಹಾಗಾಗಿ ನಾನು ಟ್ಯೂಷನ್ ಫೀಸ್ ನೋಡಿದ್ರೂ ಫೀಸ್ ಜಾಸ್ತಿಯೇ ಇದೆ, ಆದರೆ ಹೇಳ್ಕೊಡೋದು ಮಾತ್ರ ತುಂಬ ಕಡಿಮೆ. ಶಾಲೇಲಿ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕನ್ನು ಮಾತ್ರ ಟ್ಯೂಷನಲ್ಲಿ ಮಾಡಿಸ್ಬಿಟ್ಟು ಮತ್ತು ಅವ್ರು ಬೇರೆ ಹೋಮ್ವರ್ಕ್ ಹಾಕಿ ಕಳಿಸ್ಬಿಡ್ತಾರೆ ಅಷ್ಟೇ ಹೊರತಾಗಿ ಬೇರೆ ಏನೂ ಹೇಳ್ಕೊಡೋದಿಲ್ಲ. ಇವು ನಾನಾದರೆ ಮನೆಯಲ್ಲಿ ಶಾಲೆ ಹೋಮ್ವರ್ಕೆಲ್ಲ ಮುಗಿಸ್ಬಿಟ್ಟು ಮತ್ತು ಬೇರೆದು ಬುಕ್ಸ್ ಓದಿಸೋದು ಅಥವಾ ಜನ್ರಲ್ ನಾಲೆಜ್ ಕ್ವಶನನ್ನು ಓದಿಸೋದು, ಮಗ್ಗಿ ಓದಿಸೋದು, ಈ ರೀತಿನೇ ನಾನು ಮಾಡ್ತಾಯಿರ್ತೀನಿ. ಮತ್ತು ನಾನು ಮನೆಯಲ್ಲೂ ಕೂಡ ಒಂದು ನೋಟ್ಸಲ್ಲಿ ಹೋಮ್ವರ್ಕ್ ಹಾಕಿಕೊಟ್ಟು ಅವರಿಗೆ ಬರೆಸ್ತಾ ಇರ್ತೀನಿ. ಒಂದು ಮಗ್ಗಿ ಕಲಿಯೋದ್ರಲ್ಲಾಗಿರ್ಬೋದು, ಇಂಗ್ಲೀಷ್ ವರ್ಡ್ಸ್ಗಳನ್ನು ಕಲಿಯೋದಾಗಿರ್ಬೋದು, ಸಣ್ಣ ಸಣ್ಣ ವರ್ಡ್ಸ್ಗಳು, ಈಗ ಕಲರ್ಸ್ ನೇಮ್ ಆಗಿರ್ಬೋದು. ನನ್ನ ಸಣ್ಣ ಮಗನಿಗೆ colours name, animals name, birds name, vegetables name, fruits name, flowers name ಈ ಥರ ಎಲ್ಲ ಬರುತ್ತಲ್ಲ, ಈ ಥರನೂ ನಾನು ದಿನನಿತ್ಯ ಒಂದು ನಾಲ್ಕು ನಾಲ್ಕು ಇಲ್ಲ ಐದು ಐದು ಶಬ್ದಗಳನ್ನು ನಾನು ಕಲಿಸ್ತೀನಿ. ಅದು ಶಾಲೆಯಲ್ಲಿ ಕಲಿಯೋದ್ರ ಜೊತೆಗೆ ಮನೆಯಲ್ಲೂ ಈ ರೀತಿ ಕಲಿತ್ರೆ ಮಕ್ಕಳು ಬೇಗ ಇಂಪ್ರೂವ್ ಆಗ್ತಾರೆ. ಹಾಗೆ ಅಷ್ಟನ್ನು ಬರೆಸ್ಬಿಟ್ಟು ನಾನು ಅವರಿಗೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಬರ್ರಿ ಅಂತೀನಿ. ಆಟ ಆಡ್ಬಿಟ್ಟು ಬರೋದ್ರೊಳಗೆ ನಂದು ಅಡುಗೆ ಕೆಲಸ ಮುಗಿಯುತ್ತೆ. ಅಡುಗೆ ಕೆಲಸ ಮುಗಿಯೋದ್ರೊಳಗೆ 8 ಗಂಟೆ, 8:15 ಗಂಟೆ, 8:15 ನಿಮಿಷ ಆಗುತ್ತೆ. 8:15 ನಿಮಿಷ ಆದ ತಕ್ಷಣ ಅವರು ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡ್ತಾರೆ. 8:30 ಅನ್ನೋದ್ರೊಳಗೆ ಅವ್ರಿಗೆ ಊಟಕ್ಕೆ ಕೊಟ್ಟು ಬರ್ತೀನಿ. ಊಟಕ್ಕೆ ಕೊಟ್ಟು ಹಾಗೆ ನಮ್ಮ ಮನೆಯವ್ರು ಬರ್ತಾರೆ. ಹಾಗೆ ನಾವು ಕೂಡ 8:30 ಇಲ್ಲ 8:45 ಆಗಿರುತ್ತೆ. ಆವಾಗ ನಾವು ಕೂಡ ಊಟ ಮಾಡ್ತೀವಿ. ಊಟ ಮಾಡಿಬಿಟ್ಟು ಪಾತ್ರೆ ತೊಳೆದ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾವು ಮಲ್ಕೋತೀವಿ. ಅಷ್ಟಕ್ಕೆ ನಮ್ಮದು ದಿನಚರಿ ಮುಗೀತು ಅಂತ ಅರ್ಥ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತು ಯಥಾ ರೀತಿ ಅದೇ ಕೆಲಸ ಶುರುವಾಗುತ್ತೆ.
ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಮಾಡೋದ್ರಿಂದ ಯಾರ್ಯಾರಿಗೆ ಸೀರೆಗೆ ಸಾರಿ ಫಾಲ್ಸ್ ಪಿಕೋ ಹಾಕೋಕ್ಕೆ ಬರೋಲ್ವೋ ಅವ್ರಿಗೆಲ್ಲರಿಗೂ ತಿಳ್ಕೊಂಡ್ರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಈ ಥರ ಒಂದು ಮಿಷನ್ ತೊಗೊಳ್ರಿ, ಮನೆಯಲ್ಲೇ ಕೂತು ಸಾರಿ ಫಾಲ್ಸ್ ಹಾಕ್ರಿ, ನಿಮಗೂ ಕೂಡ ಚೆನ್ನಾಗಿ ಸೇವಿಂಗ್ಸ್ ಆಗ್ಬೋದು, ದುಡ್ಡು ಸೇವಿಂಗ್ಸ್ ಆಗ್ಬೋದು. ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಈ ರೀತಿ ಮನೆಯಲ್ಲಿ ಬೇಕಾದಷ್ಟು ಕೆಲಸಗಳು ಬರುತ್ತೆ, ಮನೆಯಲ್ಲಿ ನಾವೇ ಮಾಡಬೇಕಾಗಿರೋಂಥ. ನಾನು ಈಗ ಸಹ ಅದ್ರ ಬಗ್ಗೆ ಮತ್ತೊಂದು ಸರ್ತಿ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಏನೇನು ಮಾಡ್ಬೋದು ಅಂತೇಳಿ. ಈ ಸದ್ಯಕ್ಕೆ ಇಲ್ಲಿಗೆ ನನ್ನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಒಂದಿನ ನಿಮಗೆ ಈ ನನ್ನ ಅಂಗಡಿ ಬಗ್ಗೆ ನಾನು ಹೇಳಬೇಕು. ಈ ಅಂಗಡಿನ ನಾನು ಯಾವ ರೀತಿಯಿಂದ ಶುರು ಮಾಡಿದೆ, ಎಷ್ಟು ದುಡ್ಡು ಇಟ್ಕೊಂಡು ನಾನು ಶುರು ಮಾಡಿದೆ, ಈಗ ಇದು ಯಾವ ಮಟ್ಟಕ್ಕೆ ಬಂದಿದೆ ಅಂಗಡಿ ಅನ್ನೋದನ್ನು ನಾನು ನಿಮ್ಗೆ ಹೇಳಬೇಕು ಅನ್ನೋದು ನಂಗೆ ತುಂಬಾ ಇಷ್ಟ ಇದೆ. ಆದರೂ ನಾನು ಹೇಳ್ತೀನಿ, ಮುಂದಿನ ವೀಡಿಯೋದಲ್ಲಿ ನನ್ನ ಅಂಗಡಿ ಬಗ್ಗೆನೇ ನಾನು ವೀಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಯಾರ್ಯಾರು ನನ್ನ ವಿಡಿಯೋ ನೋಡ್ತೀರೋ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.